ಜೀವನಾನೆ ಒಂದು ಸೈಕಲ್ ಇದ್ದಂಗೆ, ತುಳ್ಕೊಂಡು ತಲ್ಕೊಂಡು ನಡಿಬೇಕು ಮುಂದೆ. ಹುಟ್ದಾಗ ಏನನ್ನು ತರ್ಲಿಲ್ಲ ತಾನೇ, ಸತ್ ಮೇಲಂತೂ ಯಾವುದು ನಿಂದಲ್ಲ ತಾನೇ. ಹುಟ್ಟು ಸಾವಿನ ನಡುವೆ ಜೀವನ ಜೀವಿಸಿ ಕಟ್ಬೇಕು ಗಂಟು ಮೂಟೆನ. ದ್ವೇಷ, ಅಸೂಯೆ, ಚಿಂತೆ, ಮೌನ ಎಲ್ಲ ಸೇರಲೇಬೇಕು ಕೊನೆಗೆ ಮಣ್ಣ. ಗಡಿಯಾರ ಓಡುತ್ತಾ ಆಟೋ ಅಣ್ಣ, ಸುಮ್ಮನೆ ಕೊರಗುತ್ತಾ ಕಳಿಬೇಡ ಟೈಮಣ್ಣ. ಗಡಿಯಾರ ಓಡುತ್ತಾ ಐತೋ ಅಣ್ಣ, ಸುಮ್ಮನೆ ಕೊರಗುತ್ತಾ ಕಳಿಬೇಡ ಟೈಮಣ್ಣ. ಜೀವನಾನೇ ಒಂದು ಸೈಕಲ್ ಇದ್ದಂಗೆ, ತುಳ್ಕೊಂಡು ತಳ್ಕೊಂಡು ನಡಿಬೇಕು ಮುಂದೆ. ಪಂಚರು ಆಯ್ತಂತ ತೆಂತು ಬಿಟ್ರೆ ಹೆಂಗೆ? ತಡ್ಕೊಂಡು ತಿದ್ದುಕೊಂಡು ಹೋಗಬೇಕು ಮುಂದೆ. ತಿನ್ನಕ್ಕೆ ಮೂರ್ ಹೊತ್ತು ಕುರುಡೈತೆ ತಾನೇ, ಬಾಡಿಗೆದು ಸ್ವಂತದ್ದು ಸೂರೈತೆ ತಾನೇ. ಶೋಕಿಗೆ ಮೈ ತುಂಬ ಸಾಲ ಮಾಡಿ ಉಪವಾಸ ಮಲಗೋದುನ್ ಬಾಳ ಆಸೆಯೇ ದುಃಖಕ್ಕೆ ಮೂಲ. ಅರಿತು ಬಾಳೋಣ, ಜೀವನಾನೇ ಸರಳ. ಕಣ ತುಂಬ ಮಲಗೋನೆ ರಿಚ್ಚು, ದುಡ್ಡು ದುಡಿದಷ್ಟು ಹೆಚ್ಚುತ್ತೆ ಹುಚ್ಚು.